ನಮ್ಮ ಯಜಮಾನ್ರ ಬಟ್ಟೆನೂ ಒಗೀತಿದ್ದೆ, ಇಷ್ಟೊಂದು ಕೊಳೆ ಆಗ್ತಿರ್ಲಿಲ್ಲ. ಅಬ್ಬಬ್ಬಬ್ಬಬ್ಬ, ಇವನ್ ಬಟ್ಟೆ ಒಗ್ದು ಒಗ್ದು ನನಗಂತೂ ಸಾಕಾಗೋಗ್ಬಿಟ್ಟಿದೆ. ಮದ್ವೆ ಮಾಡ್ಕೊಳ್ಳು, ಇಲ್ಲ ಯಾರನ್ನಾದ್ರೂ ಕರ್ಕೊಂಡ್ ಬಾರಂದ್ರೆ ನನ್ ಮಾತೇ ಕೇಳಲ್ಲ ಇವನು. ಹ್ಮ್ ನೀನಾ? ಏನೇ ಇದು?
ತಾಳಿ ಅಲ್ಲಲ್ಲ, ನೇಣಿನ ಹಗ್ಗ. ನಮ್ಮ ಸ್ವಾತಂತ್ರ್ಯ ಗಟ್ಟ ಹಾಕೋ ಸರಪಳಿ ಅಂತ ಈಗಿನ ಕಾಲದ ಎಲ್ಲ ಹುಡುಗಿರು ಅರ್ಚ್ಕೋತಾರೆ. ಆದ್ರೆ ನಾನ್ ಹಾಗಲ್ಲ. ಈ ನೇಣಿನ ಹಗ್ಗ ಕುತ್ಕೆ ಕೊಡಕ್ಕೆ ನಾನ್ ರೆಡಿ ಆಗಿದ್ರು ಗಂಟ್ ಹಾಕೋಕೆ ನಿನ್ ಮಗ ಕೈಗೆ ಸಿಗ್ತಾ ಇಲ್ವೇ?
ಎಲ್ಲ ಹುಡ್ಗಿರು ಮದ್ವೆ ಅಂದ್ರೆ ನಾಚಿಕೊಂತಾರೆ, ನೀನೇನೆ ನೀನು ಒಳ್ಳೆ ಗಂಡು ಬೀರಿ ಆಡ್ದಂಗ ಆಡ್ತಾ ಇದ್ದೀಯಾ?
ನಾಚಿಕೆ ಪಟ್ಕೊಂಡು ತಲೆ ತಗ್ಗಿಸ್ಕೊಂಡು ನೆಲ ಕೆರೆಯೋದು ನಿಮ್ ಕಾಲ, ಮನಸ್ನಲ್ಲಿರೋದ್ನ ಪಟಪಟ ಅಂತ ಹೇಳೋದು ನಮ್ ಕಾಲ. ಈಗ ಹೇಳು, ನಮ್ಮ ಮದ್ವೆ ಯಾವಾಗ?
ಅದಕ್ಕೆ ಹೀಗ್ ತಾಳಿ ಹಿಡ್ಕೊಂಡು ಬೀದ್ ಬೀದಿ ಅಲಿತಾರ?
ಬೀದಿ ಬಸವನ್ ಹಿಡಿಬೇಕಾದ್ರೆ ಇದೇ ದಾರಿ. ಅವನೆಲ್ಲಿ?
ಆ, ಏನಂದೆ?
ನಮ್ಮವರು ಎಲ್ಲಿ ಹಿಂದೆ?
ಇನ್ನೆಲ್ಲಿರ್ತಾನೆ? ಯಾವ್ದೋ ಪುಡ್ಕ ಸಿಕ್ಕಿರ್ಬೇಕು. ಬಡವ್ರ ಕಷ್ಟ ಸುಖ ವಿಚಾರಿಸ್ಕೊಂಡು ಕುಡ್ಕೊಂಡು ಹಾಡ್ಕೊಂಡು ಹಾಯಾಗಿರ್ತಾನೆ.
ಮಲ್ಗೋಪ ಹೆಣ್ಣೆ
ತಗೋ, ತಾಳಿ ಕಟ್ಟು.
ತಾಳಿ ಕಟ್ಬೇಕಾ? ನಾನ್ ನಿನಗೆ ತಾಳಿ ಕಟ್ಬೇಕು ಅಂದ್ರೆ ನಾನು ಹೇಳಿದ ಕೆಲಸ ನೀನ್ ಮಾಡ್ಬೇಕು.
ಏನ್ ಮಾಡ್ಬೇಕು?
ತಗೋ, ಈ ದುಡ್ಡಿಗೆ ನಾಟಿ ಕೋಳಿ ತಂದು ಸಾರ್ ಮಾಡು.
ಹಾ, ನಾನು ಕೋಳಿ ಸಾರ್ ಮಾಡೋದಾ?
ಹೌದು, ನನ್ನ ಮದುವೆ ಆಗ್ಬೇಕು ಅಂದ್ರೆ ಕೋಳಿ ತರಲೇಬೇಕು, ಮಸಾಲೆ ಅರಿಲೇಬೇಕು. ಹೋಗು ಬೇಗ ರೆಡಿ ಮಾಡಿ. ಏನ್ ಯೋಚನೆ ಮಾಡ್ತಿದ್ಯಾ? ನಾನು ಹೋಗಿ ಒಂಚೂರು ತೀರ್ಥ ಹಾಕೊಂಡ್ ಬರ್ತೀನಿ.
ತೀರ್ಥನ ನಮ್ಮನೇಲೆ ಇದೆಯಲ್ಲ, ಒಂಚೊಂಬ್ ತುಂಬಾ ಕೊಡ್ತೀನಿ.
<laughs> ಆ ತೀರ್ಥ ಅಲ್ಲ, ಇದು ಸ್ಪೆಷಲ್ ತೀರ್ಥ, ಗುಮ್ಮಂತಿರುತ್ತೆ.
ಗಮನಾಥ,
ಅಲ್ಲಿ ನೋಡ್ರಿ ಶ್ಯಾಮರಾಯರು ಕುಲಪುತ್ರಿನಾ?
ಶ್ಯಾಮರಾಯರಿಗೆ ಯಾಕ್ರಿ ಬಂತು ಇಂಥ ದುರ್ಬುದ್ಧಿ? ಇಂಥವ್ರಿಂದ ನಮ್ಮ ಹೆಸರೆಲ್ಲ ಕೆಟ್ಟ ಹಾಳಾಗಿ ಹೋಗುತ್ತೆ. ಕರ್ಮ ಕರ್ಮ, ಪೂಜೆಗೆ ಗೊತ್ತಾಯ್ತು, ನಡೀರಿ ಹೋಗೋಣ.
ರಾಧಮ್ಮ, ಇಲ್ ನೋಡ್ರಿ ಶ್ಯಾಮರಾಯರ ಮಗಳ ಅವತಾರನ. ಏನ್ರಿ ಇದು? ಕದ್ದು ಮುಚ್ಚಿ ತಿಂತಾರೆ ಅಂತ ನಾನ್ ಕೇಳಿದೀನಿ. ಈ ಗಂಡು ಬೇರೆ ರೋಡಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗ್ತಿದ್ದಾಳೆ. ಅಯ್ಯೋ, ಏನ್ ಕಾಲ ಬಂತಪ್ಪ ದೇವ್ರೇ.
ಒಂದ್ ಪ್ಯಾಕೆಟ್ ಕೋಳಿ ಮಸಾಲೆ ಕೊಡಿ.
ಎಲ್ಲಿ ಎಲ್ಲಿ ಎಲ್ಲಿ? ಪರವಾಗಿಲ್ಲ ಈಗ ಹುಡುಗಿ. ತಿಂದೇ ಇರೋರೆಲ್ಲ ಕೋಳಿ ತಿನ್ನೋ ಹೊತ್ತಿಗೆನೆ ಈ ಕೋಳಿ ಕುರಿ ರೇಟು ಆಕಾಶಕ್ಕೇರಿರೋದು.
ಅಯ್ಯೋ
ಅಯ್ಯಪ್ಪ,
ಇದು ನಮಗಲ್ಲಪ್ಪ, ನಿಮ್ಮ ಗುರುಗೆ.
ಮತ್ತೆ ನೀನ್ ಕೋಳಿ ಸಾರು ಮಾಡ್ದಂಗೆ ನಮ್ ಗುರು ತಿಂದಂಗೆ. ನಮ್ ಗುರು ಮುಂಚೆನೆ ಗುಂಡ ಹಾಕೊಂಡ್ ಬರ್ತಾನೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗೋಬಿಟ್ರೆ ನಿನ್ನ ಜನ್ಮ ಜಾಲಾಡ್ಬಿಡ್ತಾನೆ ಗೊತ್ತಾ?
ಹಾಗಾದ್ರೆ ಏನ್ ಮಾಡೋದೀಗ?
ನಾನ್ ಕೋಳಿ ಸಾರ್ ಮಾಡ್ಲಿಲ್ಲ ಅಂದ್ರೆ ಅವ್ನ್ ನನಗ್ ತಾಳಿ ಕಟ್ಟೋಲ್ಲ, ನನ್ ಮದ್ವೆ ನಡೆಯಲ್ವಲ್ಲ. ಲೇಲೆ ಡಿಂಗ್ರಿ, ಇದಕ್ಕೊಂದ್ ದಾರಿ ತೋರ್ಸು.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರೊಳಗೆ ಘಮ ಘಮ ಅಂತ ಕೋಳಿ ಸಾರು ಹೇಗ್ ಮಾಡ್ಬೇಕು ಅಂತ ನಾನ್ ನಿನ್ಗೆ ಕೊಡ್ತೀನಿ.
ಅಷ್ಟು ಮಾಡಪ್ಪ, ನಿನ್ನ ಕೋಟಿ ಪುಣ್ಯ ಬರುತ್ತೆ.
ಅಯ್ಯ, ಒಂದು ಪುಣ್ಯ ತಡ್ಕೊಳಕ್ ಆಗಕ್ಕಿಲ್ಲ, ಇನ್ನು ಕೋಟಿ ಪುಣ್ಯ. ನಡಿ ನಡಿ.
ಆಮೇಲೆ ಈ ಪುಳಿಯೋಗ್ರೆ ಏನು ಅಂತ ಅವನಿಗೆ ಗೊತ್ತಾಗುತ್ತೆ.
ಅರೆ ವಾ ಸಾಂಬ,
ಬಂದೆ ಸರ್ಕಾರ.
ನಾನು ಇವ್ರನ್ನೆಲ್ಲ ಕಳ್ಸಿದ್ ಯಾಕೆ?
ದರೋಡೆ ಮಾಡ್ಲಿಕ್ಕೆ.
ಇವ್ರು ಮಾಡಿದ್ದೇನು?
ಹೊಸ್ನಲ್ಲಿದ್ದವರೆಲ್ಲ ಬಡೂರಂತೆ, ಅದಕ್ಕೆ ಇವ್ರ ಸಾಮಾನೆಲ್ಲ ದಾನ ಮಾಡಿ ಬಂದಿದ್ದಾರೆ.
ಬೇಷ್, ನಿಮ್ಮ ಮಾನ ಮುಚ್ಕೊಳ್ಳೋದಿಕ್ಕೆ ಪುಟ್ಕೋಸಿನೂ ಇಲ್ದೆ ಎಲ್ಲ ದಾನ ಮಾಡಿ ಸೊಪ್ಪು ಸೊಪ್ಪು ಸುತ್ಕೊಂಡ್ ಬಂದಿದ್ದೀರಲ್ಲ, ಶಾಬಾಷ್. ನಿಮ್ಮ ಸಾಹಸನ ಮೆಚ್ಚಬೇಕಾದ್ದೆ. ಅಲ್ಕ ನನ್ನ ಮಕ್ಕಳ್ರ, ನೀವು ಹಾಕೊಂಡಿರೋ ಬಟ್ಟೆನೆಲ್ಲ ಬಿಚ್ಕೊಟ್ಬಿಟ್ಟು ಬಂದಿದ್ದೀರಲ್ಲ, ಅದನ್ನೇನ್ ನಿಮ್ಮ ಅಪ್ಪಂದ್ರ ಹೊಲ್ಸಿದ್ದ? ನಾನು ಹೊಲ್ಸಿದ್ದು. ಕಾಲಿಯಾ, ಇವ್ರನ್ನೆಲ್ಲ ಏನ್ ಮಾಡ್ಬೇಕು?
ಎಲ್ರನ್ನೂ ಮುಗಿಸ್ಬಿಡ್ಬೇಕು.
ಬಾಸ್, ನಿಮ್ಮ ಉಪ್ಪು ತಿಂದ ದೇಹ ಇದು.
ಸಲ ಸೆಂಟಿಮೆಂಟ್ ಡೈಲಾಗ್ ಹೇಳ್ಬಿಟ್ಟೆ, ಬದುಕ ಹೋಗ್.
ಅಣ್ಣ, ನಾವಿಬ್ರು ಜಿಗ್ರಿ ದೋಸ್ತು.
ಜಿಗ್ರಿ ದೋಸ್ತಿ ಅಂತ ಬಿಟ್ಟಿದ್ದೀನಿ, ಬದುಕ ಹೋಗ್.
ಸರ್ಕಾರ, ನಾನ್ ನಿಮ್ಮನ್ನ ಪೊಲೀಸ್ನವರಿಂದ ಬಚಾವ್ ಮಾಡ್ದವನು.
ನೀನ್ ನನ್ನ ಆಪತ್ ಬಂದವ, ನೀನ್ ಬದುಕ್ಲೇಬೇಕು. ಮಗ ಮಗ.
ಬಾಸ್, ನೀವು ಜೈಲಲ್ಲಿದ್ದಾಗ ಗುಂಡು ತುಂಡು ಸಪ್ಲೈ ಮಾಡಿದ್ ನಾವೇ ಅಲ್ವೇ?
ಓ, flash back, flash back, enjoy. Kaliya, ಅವರೆಲ್ಲ ಬಚಾವಾಗ್ಬಿಟ್ರು. ಈ ಗುಂಡು ನಿಂಗೆ. ಕಾಲಿಯ ಖಾಲಿ ಆಗ್ಬಿಟ್ಟ.
ಅಣ್ಣ, ಗೋವಿಂದ ಬಂದಿದ್ದಾನೆ.
ನಮಸ್ಕಾರ. ನನ್ ಕರ್ಸಿದ ಕಾರಣ?
ಗೋವಿಂದ, ಎಷ್ಟು ದಿನ ಅಂತ ನನ್ನ ಶಿಷ್ಯನ ಹತ್ರ ಕೂಲಿ ಮಾಡ್ಕೊಂಡಿರ್ತೀಯ, ಅದಕ್ಕೆ ನಿನಗೊಂದು ಉಡುಗೊರೆ ಕೊಡೋಣ ಅಂತ. ಆಯಸ್ ಮುಗ್ದಿದ್ ಯಾವಾಗ, ಆತ್ಮ ಎಳ್ಕೊಂಡೋಗಿದ್ ಯಾರು ಅಂತ ಯಾರಿಗೂ ಗೊತ್ತಾಗ್ಬಾರ್ದು.
ಹೆಣ ಹೊರೋನ್ಗೆ ಹಿಂದಾದ್ರೇನು ಮುಂದಾದ್ರೇನು? ವ್ಯಕ್ತಿ ಹೆಸರು?
ದೇವರಾಜ್.
ಪೊಲೀಸ್ ವಾಂಟೆಡ್ ಲಿಸ್ಟ್ ಅಲ್ಲೂ ಕೇಳಲಿಲ್ಲ, ರೌಡಿಸಂ ಲಿಸ್ಟ್ ಅಲ್ಲೂ ನೋಡ್ಲಿಲ್ವೇ?
ಅವನು ಹೊಸದ ಚಿಗುರ್ತಾರ ಮೊಳಕೆ. ಆ ಇನ್ನೊಂದು ವಿಷಯ, ಇದು ನಾನ್ ಮಾಡಿಸಿದ್ದು ಅಂತ ಯಾರಿಗೂ ಗೊತ್ತಾಗಬಾರ್ದು, ನಿಮ್ ಕಡೆಯವರು ಕೂಡ.
ಯಾಕೆ?
ಸಾಯೋನು ಅವನು, ಸಾಯಿಸೋನು ನೀನು. ಅನಾಥ ಹೆಣಕ್ಕೆ ಮಣ್ಣು ಹಾಕೋ ಅವಶ್ಯಕತೆ ಇಲ್ಲ.
ಇವತ್ ಸಂಜೆ ಪೇಪರ್ ನೋಡಿ.
ಕೊಡಕ್ಕಿಲ್ಲ.
ಅಯ್ಯೋ, ನಿನ್ ಮನೆ ಕಾಳುವಾಗ ಒಟ್ಟಿಗಿಟ್ಟಿಲ್ಲ, ಬಂದು ಕೂಲಿ ಎಲ್ಲ ಕುಡ್ದು ಹಾಳ್ ಮಾಡ್ತೀಯ.
ಏಟ್ಲಾ ಏಟ್ ಕುಡಿತೀಯಲ್ಲ?
ನಡಿ ಮನೆ.
ಬೆಳಿಗ್ಗೆನೆ ಏನ್ ಮಳೆ ಇವತ್ತು. ನಮಸ್ಕಾರ ಅಣ್ಣ. ತಗೋ, 2 ಪ್ಯಾಕೆಟ್ ಕೊಡು. ಓ, ಏನಪ್ಪ ಮಳೆ ಹೆಂಗೆ?
ಇದೇನಯ್ಯ ಎಲ್ರು ಛತ್ರಿಗಳು?
ನಾವು ಛತ್ರಿಗಳಲ್ಲ, ಕ್ಷತ್ರಿಯರು.
ನಿಮ್ಮನ್ನ ನೋಡಿದ್ರೆ ಕ್ಷತ್ರಿಯರ ತರ ಕಾಣ್ತಾ ಇಲ್ಲ, ಛತ್ರಿಗಳ ತರ ಕಾಣ್ತಾ ಇದ್ದೀರಾ. ಮಳೆಯಲ್ಲಿ ನಿಶಾ ಎಳೆದೋಗೋದಕ್ ಮುಂಚೆ ಒಂದ್ ಛತ್ರಿ ಕೊಡು.
ಸುರಿತಿರೋ ಮಳೆಗೆ ಒಂದ್ ಛತ್ರಿ ಸಾಲಲ್ಲ, ಎಲ್ಲಾ ಛತ್ರಿನೂ ಕೊಡ್ತೀವಿ, ಹಿಡ್ಕೋ.
Thank you. ತುಂಬಾ ಘಾಟ್ ಅಲ್ವಾ?
ನಾವ್ಯಾರು ಕೊಡುದಿಲ್ಲ.